ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡ್ರಿ, ದಸರಾ ಹಬ್ಬಕ್ಕೆ ಬನ್ನಿ ಹಬ್ಬದ ದಿವಸ ವಿಶೇಷವಾಗಿ ನಾವು ಗೋಧಿ ಹುಗ್ಗಿ ಮಾಡ್ತೀವಿ ರೀ. ಹಂಗಾಗಿ ಗೋಧಿ ಹುಗ್ಗಿ ಮಾಡೋದು ತೋರ್ಸಾಕತ್ತೀನಿ ನೋಡಿರಿ. ಇದು ಬೆಳಗ್ಗೆ ನೆನೆ ಹಾಕಿದ್ದೆ ನಾನು, ಸಾಯಂಕಾಲ ಮಾಡಾಕತ್ತೀನಿ ರೀ. ಸಾಯಂಕಾಲ ಅಂದ್ರೆ ಒಂದು ಆರು ಗಂಟೆ ಆಗೈತಿ. ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಸ್ವಲ್ಪ ನೀರು ಈ ಥರ ಉಗುರು ಬೆಚ್ಚಗೆ ನೀರು ಮಾಡಿ ಇವನು ಗೋಧಿ ಪಾಲಿಸ್ ಗೋಧಿ ತಂದಿರ್ತೀವಲ್ಲ ರೀ, ಅವನ್ನ ಹಾಕಿ ನೆನೆ ಇಟ್ಟಿರ್ಬೇಕು ನೋಡಿರಿ. ಈಗ ನೆಂದೈತೆ ನೋಡ್ರಿ ಅದು. ಅಂದ್ರೆ ಬೇಗ ಕುದಿತೈತಿ ಗೋಧಿ. ಹಾಗಾಗಿ ನೀರು ಒಂದು ಸ್ವಲ್ಪ ನೀರು ಬೆಚ್ಚ ಮಾಡಿ ಹಾಕಿದ್ರೆ ಕುದಿತೈತಿ. ಹಂಗೆ ಕುದ್ಸಕ್ಕಿಟ್ರೆ ಭಾಳ ಟೈಮ್ ತೊಗೊಂತೈತಿ ರೀ. ಹಂಗಾಗಿ ಒಂದು ಸ್ವಲ್ಪ ನೀರಾಗ ಒಂದು ಆರು ತಾಸಾರು ನೆನೆಸಿದ್ರೆ ಕರೆಕ್ಟಾಗಿ ಗೋಧಿ ನೆಂದಿರ್ತೈತಿ. ಬರ್ರಿ ಮಾಡೋಣ, ಏನೇನು ಹಾಕತ್ತಂತೇಳಿ ನೋಡಿ ತೋರಿಸ್ತೀನಿ ನೋಡಿರಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಅರ್ಧ ಕೆ ಜಿ ಗೋಧಿ ನೆನೆ ಹಾಕೀನಿ ರೀ ನಾನೀಗ. ಅದಕ್ಕೆ ಅದಕ್ಕೆ ಒಂದು ಆರು ಕೆ ಚರಿಗೆ ಅಷ್ಟು ನೀರು ಹಾಕ್ತೀನಿ ರೀ. ಕುದಿಯೋಕೆ ಕಾಯಕ್ಕೆ ಹಾಕ್ತೀನಿ. ನೀರು ಸ್ವಲ್ಪ ಎಡೆ ಮೇಲೆ ಹಾಕಕ್ಕೆ ಬರ್ತೈತಿ ಗೋಧಿನ. ಇದ್ರಲ್ಲೇ ಐದು ಚರಿ ಹಾಕೀನಿ ರೀ, ಇದು ಆರು ಚರಿಗೆ. ಮತ್ತು ಬೇಕಾದ್ರೆ ನೋಡ್ಕೊಂಡು ಕಡಿಮೆ ಬಿಟ್ಟರೆ ಒಂದು ಸ್ವಲ್ಪ ನೀರು ಬೆಚ್ಚ ಮಾಡಿಕೊಂಡು ಹಾಕೊಳಕ್ಕೆ ಬರ್ತೈತಿ. ಈಗ ಇದು ನೀರು ಸ್ವಲ್ಪ ಕಾಯ್ಬೇಕು ರೀ. ನೀರು ಒದಾಡಕತ್ತೈತಿ ರೀ ಈಗ. ಇದ್ರ ಮೇಲೆ ನೀರೆಲ್ಲ ಬಸ್ಕೊಂಡೆ ನೀರು ಒದಾಡಕತ್ತಲ್ಲ ಈಗ ನೋಡ್ರಲ್ಲ, ಅದು ಹೊಗೆಗೆ ಕಾಣಿಸಂಗಿಲ್ಲ. ಹಾಗಾಗಿ ಇದು ಇದ್ದೇ ಇದ್ದೇ ಇದು ನೀರು ತೆಗ್ದಿರ್ತೀವಲ್ಲ, ಒಂದಿಷ್ಟು ಇದಕ್ಕೆ ಗೋಧಿ ಇದಕ್ಕೆ ಹಾಕ್ಬೇಕು. ಇದಕ್ಕೆ ಹಾಕಕ್ಕೆ ಒಂದು ಕಡ್ಡ ಒಂದು ನೋಟ ಕೆ ಜಿ ಅಷ್ಟು ಕಡಲೆಬೇಳೆ ತೊಗೊಂಡೇನಿ ನಾನು. ಒಂದು ಬಟ್ಲ ತೊಗೊಂಡೇನಿ ಮನೆ ಕೊಡ್ಲಿ ಕಡಲೆಬೇಳೆ. ಹಾಗಾಗಿ ಒಂದು ನೋಟ ಒಂದು ಕಪ್ ಒಂದು ಬಟ್ಲು ದೊಡ್ಡ ಬಟ್ಲದಷ್ಟು ಒಂದು ಬ ತೊಗೊಂಡೇನಿ. ಈಗ ಒಂದು ಕುದಿ ಕುದ್ದೈತ್ರಿ ಅದು. ಈಗ ಬೇಳೆ ಗೋಧಿ ಕುದ್ದೈತಲ್ಲ, ಈಗ ಅದ್ರೊಳಗೆ ಸೇರಿಸ್ತೀನಿ. ನೆನೆ ಹಾಕ್ಬೋದಾಗಿತ್ತು ರೀ ಕಡಲೆಬೇಳೆನ, ಹಾಕಿದ್ರೆ ಮತ್ತೆ ಕುದ್ರೆ ಕಬ್ಬು ಬೇರೆ ಬಿಡ್ತೈತೆ ಅದು. ಹಾಗಾಗಿ ಈ ಥರ ಕುದಿಯುವಾಗನ ಹಾಕಿದ್ರೆ ಕರೆಕ್ಟಾಗಿ ಕುದಿತೈತಿ. ಇದ್ರ ಮ್ಯಾಲಿದೆಲ್ಲ ಈ ಥರ ಕುದ್ಕೊತ ಬಂದಾಗೆಲ್ಲ ಈ ಥರ ಹೊಲಸು ತೆಗೆದು ನೋಡಿರಿ, ಆಲೇ ಒಂದು ಅರ್ಧದಷ್ಟು ಕುದ್ದೈತ್ರಿ. ಈಗ ಗೋಧಿ ಕುದ್ದೈತಿ, ನೆನೆಸಿರ್ತೀವಲ್ಲ ಅದೇ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬ್ಯಾಳೆ ಕುದಿಬೇಕು. ಈಗ ನೋಡ್ರಿ, ನೀರು ಕರೆಕ್ಟ್ ಆಗಂಗಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಡಿಮೆ ಬೀಳ್ತೈತಿ. ಇನ್ನು ಬ್ಯಾಳೆ ಕುದಿಬೇಕಲ್ಲ, ಹಾಗಾಗಿ ಇನ್ನೊಂದು ಚರಿಗೆ ನೀರನ್ನ ಬೆಚ್ಚ ಮಾಡಿ ಹಾಕೊಂತೀನಿ. ಅರ್ಧ ಕೆ ಜಿ ಗೋಧಿ ತೊಗೊಂಡಿವಲ್ರಿ ನಾನು, ಹಂಗಂದು ಅದಕ್ಕೆ ಹಾಕಕ್ಕಂತೇಳಿ ಒಂದು ಕೆ ಜಿ ಬೆಲ್ಲದ ಇದು ಒಂದು ಕೆ ಜಿ ಮೇಲೆ ಒಂದು ಪಾವು ಕೆ ಜಿ ಅಷ್ಟು ಹಾಕ್ಬೇಕಂತಂದೇಳಿ ಅದು ಹಿಡಿತೈತಿ. ಅದು ಎಷ್ಟು ಹಿಡಿತೈತೆ, ಒಂದು ಕೆ ಜಿ ಮೇಲೆ ಒಂದು ಪಾವು ಕೆ ಜಿ ಹಿಡಿಬೋದು. ನಾವು ಬ್ಯಾಳೆ ಕಡಲೆ ಬ್ಯಾಳೆ ಜಾಸ್ತಿ ಹಾಕಿದ್ರೆ ಬೆಲ್ಲ ಒಂದೂವರೆ ಕೆ ಜಿ ಬೇಕಾಗುತ್ತೆ ರೀ. ನಾನು ಕಡಲೆಬೇಳೆ ಕಡಿಮೆ ಹಾಕಿನಲ್ಲ, ಒಂದು ಕೆ ಜಿ ಮೇಲೆ ಪಾವು ಕೆ ಜಿ ಆದ್ರೆ ಕರೆಕ್ಟಾಗಿ ಆಗುತ್ತೆ. ಈಗ ಇದನ್ನು ಸಣ್ಣ ಜಜ್ಜಿ ಇಟ್ಕೊತೀನಿ.
ನೋಡಿರಿ, ಅಣ್ಣಗೆಲ್ಲ ಕುದೀತು ನೋಡ್ರಿ. ಈ ಥರ ಎಲ್ಲ ನೋಡ್ರಿ, ಈ ಥರ ಪಾಯಸ ಆದಾಗ ಆತು. ಈಗ ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ತೀನಿ. ಬೆಲ್ಲ ಸಣ್ಣಗೆ ಜಜ್ಜಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕ್ಕೊತೀನಿ. ಒಂದು ಒಂದು ಕೆ ಜಿ ಮೇಲೆ ಹಾಕ್ಕೊಂಡೆ ನಾನು, ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ಬೆಲ್ಲ ಹಾಕಿ ನೋಡಿರಿ. ಈಗ ಶುಂಠಿನ ಸಣ್ಣ ಜಜ್ಜಿ ಹಾಕ್ತೀನಿ, ಅದ್ರಾಗ ಕುದ್ಕೊತೈತಿ ನೋಡಿರಿ. ಒಂದು ಒಣ ಕೊಬ್ಬರಿ ಬಟ್ಲ ತೊಗೊಂಡಿನಿ, ಅದನ್ನು ಹಿಂಗೆ ತೆಳ್ಳಗೆ ಹೆಚ್ಕೊಂಡೇನಿ ರೀ. ತೆಳ್ಳಗೆ ಹೆಚ್ಕೊಂಡು ಕೊಬ್ಬರಿ ಇದನ್ನು ತೆಳ್ಳಗೆ ಹೆಚ್ಕೊಂಡಿನಲ್ಲ ರೀ, ಅದನ್ನು ಇದ್ರೊಳಗೆ ಹಾಕ್ತೀನಿ. ಈಗ ಬೆಲ್ಲ ಶುಂಠಿ ಹಾಕಿದ್ದಾಗೈತಿ. ಇದನ್ನು ಹಾಕಿ ಒಂದು ಇನ್ನೊಂದು ಹತ್ತು ನಿಮಿಷ ಕುದಿಸಿದ್ರೆ ಆಕೈತಿ. ಇದು ತಾನ ಹಿಂಗೆ ಇಷ್ಟು ಮಿದುವೈತಿ, ಇಷ್ಟು ಅಳಕಾಗೈತಲ್ರಿ. ಇನ್ನೊಂದು ಸ್ವಲ್ಪ ಅರಳಿಬಿಟ್ರೆ ತಾನ ಗಟ್ಟಿ ಆಗುತ್ತೆ. ಈ ಹಾಕಕ್ಕೆ ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ಒಂದು ಚಮಚ ತುಪ್ಪ ಹಾಕಿ ತುಪ್ಪದೊಳಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಸ್ವಲ್ಪ ಕೆಂಪಂಗ ಈ ಥರ ಹುರ್ಕೊಂಡು ಲಾಸ್ಟಿಗೆ ಹಾಕ್ಬೇಕ್ರಿ ಇವನ್ನ. ಗೋಡಂಬಿ ದ್ರಾಕ್ಷಿ ಈ ಥರ ಕೆಂಪಗೆ ತುಪ್ಪದೊಳಗೆ ಈ ಥರ ಕರ್ಕೊಂಡು ಕರ್ದು ಹಾಕಿದ್ರೆ ಕಂಪು ಜಾಸ್ತಿ ಆಗತ್ತೆ ರೀ, ಗಮ್ಮನ ಇದು ಬರ್ತೈತಿ ನೋಡಿರಿ. ಇದೆಲ್ಲ ಹಾಕಿನಲ್ಲ, ಬೆಲ್ಲ ಅದೆಲ್ಲ ಕುದಿಯಾಕತೈತಿ. ಈಗ ಗೋಡಂಬಿ ದ್ರಾಕ್ಷಿ ತೊಗೊಂಡಿಲ್ಲ, ಅದನ್ನ ಹಾಕ್ತೀನಿ ಇದ್ರೊಳಗೆ. ಹಾಕಿ ಒಂದು ಐದು ನಿಮಿಷ ಮುಚ್ಚಿ ಕೈ ಮುಚ್ಚಿ ಅಳ್ಳಾಕ್ ಬಿಟ್ರೆ ರೆಡಿ ಆಗುತ್ತೆ ನೋಡಿರಿ. ಒಂದು ಒಂದು ಸ್ವಲ್ಪ ಸಣ್ಣ ಉರಿ ಇಡ್ಬೇಕ್ರಿ ಇದನ್ನು. ನೋಡಿರಿ, ಎಲ್ಲ ಕುದ್ದೈತಿ. ಈಗ ಉರಿ ತೆಗೆದು ಮುಚ್ಚ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಮೇಲೆ ಒಗ್ಗಿ ಮೇಲೆ ಬೆಂಕಿ ಮೇಲೆ ಅಳ್ಳಾಕ್ ಬಿಡ್ಬೇಕು ಇದನ್ನು. ನೋಡಿರಿ, ಒಂದು ಐದು ನಿಮಿಷ ಕೆಂಡದ ಮೇಲೆ ಅರಳಿ ಬಿಟ್ಟಿದ್ದೆಲ್ಲ, ಈಗ ಕುದ್ದೈತಿ ನೋಡ್ರಿ. ಎಲ್ಲ ಪೂರ್ತಿ ನೀರೆಲ್ಲ ಹಿಂಡ್ಕೊಂಡೈತಿ. ಈಗ ಕೆಳಗೆ ಇಳಿತೀನಿ. ಕೆಳಗಿಳಿ ಅಳ್ಳಿದ ಮೇಲೆ ಈ ಥರ ಗಟ್ಟಿ ಆಯ್ತು ನೋಡ್ರಿ. ಆಗಲೇ ಒಂದು ಸ್ವಲ್ಪ ಅಳಕ್ಕೆ ಇತ್ತಲ್ಲ, ಈ ಥರ ಗಟ್ಟಿ ಆಗೈತಿ. ಈಗ ಊಟಕ್ಕೆ ಬಡ್ಸಕ್ಕೆ ನೋಡಿರಿ, ಅದೇ ಗೋಧಿ ಹುಗ್ಗಿ, ಬದ್ನಿಕಾಯಿ ಪಲ್ಯ ಮತ್ತು ಪಾಪಡೆ ಕಾಂಬಿನೇಷನ್ ನೋಡಿರಿ. ನೋಡಿರಿ, ನಾವು ದಸರಾ ಹಬ್ಬಕ್ಕೆ ವಿಶೇಷವಾಗಿ ಗೋಧಿ ಹುಗ್ಗಿ ಮಾಡೀವಿ ನೋಡಿರಿ. ನಾ ಮಾಡಿದ ವಿಧಾನ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿರಿ. ಧನ್ಯವಾದ.